ಕನ್ನಡಿಗರಿಗೆ ಮೀಸಲಾತಿ ಕೊಡೋ ವಿಚಾರವಾಗಿ ಸರ್ಕಾರ ಮತ್ತೆ ಯೂ ಟರ್ನ್ ಹೊಡೆದಿದೆ. ಯಾಕಂದ್ರೆ ಬಿಲ್ ಪಾಸ್ ಮಾಡಿ.
ಇಲ್ಲ, ಅದು ಒಂದು ಬಿಲ್ಲೆಲ್ಲ ಮಾಡಿ ಎಲ್ಲ ತಯಾರು ಮಾಡಿಕೊಂಡಿದ್ದು ಒಂದಿಷ್ಟು ಕನ್ಸಲ್ಟೇಷನ್ ಆಗಬೇಕು ಅಂಥೇಳಿ ಈಗ ಅದನ್ನು ತಡೆ ಹಿಡಿದಿದ್ದೇವೆ. ಒಂದಿಷ್ಟು ಎಕ್ಸ್ಟೆನ್ಸಿವ್ ಆಗಿ ಕನ್ಸಲ್ಟೇಷನ್ ಆಗಬೇಕು, ಅಭಿಪ್ರಾಯಗಳನ್ನು ಸಂಗ್ರಹಣೆ ಮಾಡಬೇಕು ಅಂಥೇಳಿ ಅದನ್ನು ಮುಂದಿನ ದಿನಗಳಲ್ಲಿ ಮಾಡ್ತೇವೆ.
ನಿನ್ನೆ ಬಿಜೆಪಿ ಅವರು ಅಸ್ತ್ರ ಮಾಡ್ಕೊಂಡಿದ್ದಾರೆ, ವಾಲ್ಮೀಕಿ ಮೂಡ ಈ ಸಬ್ಜೆಕ್ಟ್ ಅನ್ನು ಡೈವರ್ಟ್ ಮಾಡೋದಕ್ಕೋಸ್ಕರ ಈ ರೀತಿ ಮಾಡಿದ್ದಾರೆ.
ನೋಡಿ, ಅವರಿಗೆ ಬೇರೆ ಏನಿಲ್ಲ. ಅವರು ಯಾವುದಾದ್ರೂ ಅಭಿವೃದ್ಧಿ ಬಗ್ಗೆ ಮಾತಾಡಿದಾರಾ? ಅವ್ರು ಯಾವುದಾದ್ರೂ ಜನಸಮುದಾಯದ ಬಡತನದ ಬಗ್ಗೆ ಮಾತಾಡಿದಾರಾ? ಜನಗಳ ಬದುಕಿನ ಬಗ್ಗೆ ಮಾತಾಡಿದ್ದಾರಾ? ರೈತರಿಗೆ ಸಾವಿರಾರು ಕಂ ಕಷ್ಟಗಳಿದ್ದಾವೆ, ಅದ್ರ ಬಗ್ಗೆ ಮಾತಾಡಿದ್ದಾರಾ? ಕೇಂದ್ರ ಸರ್ಕಾರದಲ್ಲಿ ಮೂರು ರೈತರದ ಮಸೂದೆಯನ್ನು ವರ್ಷಾನುಗಟ್ಟಲೆ ರೈತರನ್ನು ಹೆಣಗಿಸಿ ಅವರ ಪ್ರಾಣಗಳನ್ನು ತಗೊಂಡು ಅದನ್ನು ಹಿಂದಿರುಗುವಂಥ ಕೆಲಸಗಳನ್ನು ಮಾಡಿದಂಥವ್ರು. ಅದು ಬಿಟ್ಟು ಸುಮ್ಮನೆ ಈ ಇದು ಇಂತಹ ಘಟನೆಗಳ ಬಗ್ಗೆ, ಇಂಥ ವಿಚಾರಗಳ ಬಗ್ಗೆ ಅವರು ಪ್ರತಿ ಪ್ರತಿ ಪ್ರತಿಭಟನೆ ಮಾಡೋದು ಎಷ್ಟು ಸರಿ ಅನ್ನೋದನ್ನು ಅವರೇ ಯೋಚನೆ ಮಾಡಬೇಕು.
ಹಾಗೆ ಇವತ್ತು ಕೂಡ ಎಸ್ ಸಿ ಎಸ್ ಟಿ ವತಿಯಿಂದ ಇವತ್ತು ರಾಜ್ಯ ಬಿಜೆಪಿಯಿಂದ ಫ್ರೀಡಂ ಪಾರ್ಕ್ ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡ್ತಾರೆ.
ಮಾಡಲಿ, ಪ್ರತಿಭಟನೆ ಮಾಡೋದಕ್ಕೆ ನಮ್ಮದೇನು ತಕರಾರಿಲ್ಲ, ಅದು ಅವ್ರ ಹಕ್ಕು. ಪ್ರತಿಭಟನೆ ಮಾಡೋದು ಅವ್ರ ಹಕ್ಕು, ಮಾಡಲಿ. ಆದರೆ ಯಾವ ವಿಚಾರಕ್ಕೆ ಪ್ರತಿಭಟನೆ ಮಾಡ್ತಾರೆ, ಯಾವ ವಿಷಯ ಜನಸಮುದಾಯದ ಪರವಾಗಿ ಮಾಡ್ತಕ್ಕಂಥದ್ದು ಮತ್ತು ಅವರಿಗೆ ಅನುಕೂಲ ಆಗ್ತಕ್ಕಂಥ ಮಾತು ಮಾಡುವಂಥದ್ದು, ಅದನ್ನು ಮಾಡಲಿ, ಯಾರು ಬೇಡ ಅಂತಾರೆ.
S C P T S P ಹಣವನ್ನು ಅವರು